ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ಏನೇನು ನಮ್ಮ ಈ ಇಲಾಖೆಗಳು ಆಗ್ತಾ ಇರ್ತಕ್ಕಂಥ ಕೆಲವು ಸುಧಾರಣೆ ಕ್ರಮಗಳು ಮತ್ತು ಏನೇನು ಅವರು ಕಳೆದ ಒಂದೆರಡು ತಿಂಗಳಲ್ಲಿ ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತು ರೆಗ್ಯುಲೇಟ್ ಮಾಡ್ತಕ್ಕಂಥದ್ದು ಏನೇನಿದೆ ಅದರ ಬಗ್ಗೆಯೂ ಕೂಡ ನಿಮಗೆ ತಿಳಿಸೋಣ ಅಂತ ಕರೆದಿದ್ದೀನಿ. ಪ್ರಥಮವಾಗಿ ತಮಗೆಲ್ಲ ಗೊತ್ತಿದೆ, ನಾವು ಈ ಔಷಧಿ ಮತ್ತು ಆಹಾರ ಸುರಕ್ಷತೆ ಎರಡನ್ನೂ ಕೂಡ ಒಂದು ಅಡಿಯಲ್ಲಿ ತೊಗೊಂಡು ಬಂದು ಫುಡ್ ಆ್ಯಂಡ್ ಡ್ರಗ್ ಅಥಾರಿಟಿ ಅಂತ ಮಾಡಿ ಅದನ್ನು ಮೊದಲೇ ಮಾಡಿದ್ದು. ಅದ್ರ ಜೊತೆಯಲ್ಲಿ ಈ ಪ್ರಯೋಗಾಲಯಗಳೇನಿದೆ ಅಂದರೆ ಎಲ್ಲ ಚೆಕ್ ಮಾಡುವಂಥದ್ದು, ಔಷಧಿಯ ಒಂದು ಗುಣಮಟ್ಟ, ಅದು ಅದರಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಈ ಆಯುಷಿನ ಔಷಧಿಗಳು ಅದು ಈ ಒಂದು ಸಂಸ್ಥೆಯ ಅಡಿಯಲ್ಲಿ ಇರಲಿಲ್ಲ. ಆಯುಷ್ದೇ ಪ್ರತ್ಯೇಕವಾಗಿ ಅವರು ಅದನ್ನು ಪರೀಕ್ಷೆಗಳು ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾವು ಅದನ್ನು ಮತ್ತೆ ಮೊನ್ನೆ ನಾವು ಒಂದು ತೀರ್ಮಾನವನ್ನು ಮಾಡಿ ಈಗ ಜೀವನ ಕೂಡ ನಾವು ಈಗಾಗಲೇ ಇಶ್ಯೂ ಮಾಡಾಗಿದೆ. ಅದರ ಮುಖಾಂತರ ಈಗ ಆಹಾರ ಸುರಕ್ಷತೆ, ಔಷಧಿ ಆಡಳಿತ ಆ ವ್ಯಾಪ್ತಿಯಲ್ಲೇ ಈ ಆಯುಷಿನ ಒಂದು ಏನು ಪರೀಕ್ಷೆ ಮಾಡುವಂಥ ಪ್ರಯೋಗಾಲಯ ಇದೆ, ಅದನ್ನು ಇದರ ಅಡಿಯಲ್ಲೇ ತೊಗೊಂಬಂದಿದ್ದೀವಿ. ಸೊ ಸಮಗ್ರವಾಗಿ ಎಲ್ಲವೂ ಕೂಡ ಒಂದೇ ಒಂದು ಸಂಸ್ಥೆ ಅಡಿಯಲ್ಲಿ ಇವತ್ತು ನಾವು ನೋಡ್ತೀವಿ. ಯಾಕಂದರೆ ಆಯುಷಿನ ಒಂದು ಏನು ಔಷಧಿಗಳಿದೆ ಮತ್ತು ಇದು ಏನು ಕಾಂತಿವರ್ಧಕ ಅಲ್ಲ, ಕಾಂತಿವರ್ಧಕ
Cosmetics. AYUSH separate sir. Cosmetics drugs
ಅದೇ ಗೊತ್ತು, ಬಟ್ ಆಯುಷಲ್ಲೂ ಕೂಡ ಇದೆ ಈ cosmetics ಇದೆ, ಆಯುಷ್ ಆಯುರ್ವೇದಿಕ್ ಕಾಸ್ಮೆಟಿಕ್ಸ್ ಅಂತ ಏನೇನೋ ಹೇಳ್ತಾರೆ, ಅದು ಎಲ್ಲ ಕೂಡ ಇದ್ರ ಅಡಿಯಲ್ಲಿ ಬರ್ತದೆ ಈಗ.
yes, cosmetics ಇದೆ ಸರ್.
ಸೊ ಔಷಧಿಗಳು ಕೂಡ ಬರ್ತದೆ, ಇದೆಲ್ಲ ಕೂಡ ಅದ್ರಲ್ಲಿ ಬರೋದ್ರಿಂದ ಅದರಲ್ಲೂ ಸಾಕಷ್ಟು ಅವಶ್ಯಕತೆ ಇದೆ. ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ಪರೀಕ್ಷೆ ಮಾಡುವಂಥದ್ದು, ತಪಾಸಣೆ ಮಾಡುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾವು ಇದನ್ನು ಒಂದು ಮಾಡಿದ್ದೀವಿ. ಅದು ಒಂದು ಸುಧಾರಣೆ ಕ್ರಮ ಆಗಿರುವಂಥದ್ದು. ಅದ್ರ ಜೊತೆಯಲ್ಲಿ ನಾವು ಅನೇಕ ಏನೇನು ಈ ನಮ್ಮ ಔಷಧಿ ಆಡಳಿತ ವಿಭಾಗದಲ್ಲಿ ಕಳೆದ ಜುಲೈ ತಿಂಗಳಲ್ಲಿ ಏನು ನಾವು ಸುಮಾರು 1433 ಔಷಧಿ ಮಾದರಿಗಳನ್ನು ವಿಶ್ಲೇಷಣೆ ಮಾಡಿದ್ವು. ನಿಮಗೆಲ್ಲ ಪ್ರೆಸ್ ನೋಟಲ್ಲಿ ಬರ್ತದೆ. 1400 ಡೀಟೇಲ್ ಪ್ರೆಸ್ ನೋಟ್ ಇದೆ. 1433 ಮಾದರಿಗಳು ಮಾಡಿದ್ವು. ಅದರಲ್ಲಿ 59 ಮಾದರಿಗಳು ಆ ಸ್ಪೆಸಿಫಿಕ್ ಬ್ಯಾಚ್ ನಂಬರ್ಗಳೇನಿತ್ತು ಅದು ಅನುತ್ತಮ ಅಂತ ಬಂದಿದೆ. ಸೊ ಅದನ್ನು 1366 ಉತ್ತಮ ಆಗಿತ್ತು, ಅದು ನಿಮ್ಮ ಮಾಹಿತಿಗೆ. ಅದ್ರ ಜೊತೆಯಲ್ಲಿ ಇವತ್ತೇನು ಮಾಡೋದು ಅಂತ ಹೇಳಿದ್ರೆ, ಏನೇನು ಯಾವುದ್ಯಾವುದು NSQ ಬಂದಿತ್ತು. ಈಗ ನಾವು ಹಿಂದೆ ಎಲ್ಲ NSQ ಬಂದಾಗ ಔಷಧಿಗಳು ಮಾರುಕಟ್ಟೆಗೆ ಹೊರಟೋಗ್ತಾಯಿತ್ತು, ಅದು ವಾಪಸ್ ತರೋದು ಕೂಡ ಭಾಳ ಕಷ್ಟ ಆಗ್ತಾಯಿತ್ತು. ಮತ್ತು ಹೇಳಿದ ಮೇಲೆ ಅದು ಭಾಳ ತಡವಾಗಿ ಒಂದು ತಿಂಗಳ ನಂತರ, 2 ತಿಂಗಳ ನಂತರ ಅದು ಅವರು ರೀಕಾಲ್ ಮಾಡುವಂಥದ್ದು ಆಗ್ತಾಯಿತ್ತು. ಈಗ ನಾವು ಅದನ್ನು ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡಿ, ಈಗ ಏನು ಹಿಂದೆ ಎಲ್ಲ ಹಿಂಪಡೆಯೋದಕ್ಕೆ ಸುಮಾರು 30ರಿಂದ ಹೆಚ್ಚು ದಿವಸಗಳಾಗ್ತಾಯಿತ್ತು. ಈಗ ಕೇವಲ 2 ದಿವಸದಲ್ಲಿ ಆ ಎಲ್ಲ ಬ್ಯಾಚಿನ ಔಷಧಿಗಳು ಅವರು ವಾಪಸ್ ಕಳಿಸ್ಬೇಕಾಗ್ತದೆ, ಮಾರುಕಟ್ಟೆಯಲ್ಲಿ ಇರಬಾರ್ದು. ಆ ಥರ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಯಾವುದ್ಯಾವ್ದು NSQ ಆಗ್ತದೆ. ಮತ್ತು ಅದರಲ್ಲಿ ಈ ಒಂದು ಪ್ರಕ್ರಿಯೆಯಿಂದ ಸುಮಾರು 40 ಲಕ್ಷ ರೂಪಾಯಿಯಷ್ಟು ನಾವು ಅವ್ರ ಮೇಲೆ ಜಪ್ತಿ ಮಾಡಿದ್ದೀವಿ. ಅಷ್ಟು ಮೌಲ್ಯದ ಔಷಧಿಗಳು ಜಪ್ತಿಯಾಗಿದೆ. 40 ಲಕ್ಷ ರೂಪಾಯಿಯ ಒಂದು ಔಷಧಿಗಳು ಜಪ್ತಿಯಾಗಿ ವಾಪಸ್ ಬಂದಿದೆ.